ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾವು ಮಾತಾಡ್ತಿದ್ದೀವಿ ಅಂತಂದರೆ, 32 ವರ್ಷಗಳ ಬಳಿಕ ತ್ರಿಕೋಣಾಧಿಪತಿಗಳು ಬಂಗಾರದಂತಹ ರಾಜವೈಭವಗಳನ್ನು ಕೊಡುವಂತಹ ಕೆಲವು ರಾಶಿಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅಂದರೆ ಕೆಲವು ರಾಶಿಗಳಿಗೆ ಈ ತ್ರಿಕೋಣಾಧಿಪತಿ ಜಾತಕದಲ್ಲಿ ಏನು ಈಗ ಬಂಗಾರದ ಒಂದು ಸಮಯವನ್ನು ರೂಪಿಸಿಕೊಟ್ಟಿದ್ದಾನೋ ಅದನ್ನು ಒಳಿತನ್ನು ಪಡೆಯುತ್ತಾರೆ. ಯಾರಪ್ಪ ಈ ಬಂಗಾರದ ಸಮಯವನ್ನು ಕೊಡ್ತಿದ್ದಾರೆ ಅಂತಂದರೆ ಶುಕ್ರ ಮತ್ತು ಶನಿ ಅಧಿಪತಿ. ಈ ವರ್ಷದಲ್ಲಿ ಶನಿ ತನ್ನ ಸ್ವಂತ ಮನೆಯಲ್ಲಿ ನಿಂತು ತ್ರಿಕೋಣಾಧಿಪತಿಯ ಶಕ್ತಿಯನ್ನು ಕೊಡ್ತಾ ಇದ್ದಾನೆ. ಅದೇ ರೀತಿ ಸೆಪ್ಟೆಂಬರ್ 24 ನಂತರ ಏನು ಶುಕ್ರ ತನ್ನ ಸ್ಥಾನ ಬದಲಾವಣೆ ಮಾಡಿ ತನ್ನ ಸ್ವಂತ ಮನೆಯಲ್ಲಿ ನಿಂತು ತ್ರಿಕೋಣಾಧಿಪತಿಯಾಗಿ ಅವನು ಶಕ್ತಿ ಬೀರ್ತಾ ಇದ್ದಾನೆ. ಇದರಿಂದ ಈ ಬಂಗಾರದ ಸಮಯದಲ್ಲಿ ಲಕ್ಷ್ಮೀ ರಾಜಯೋಗ ಹಾಗೂ ವೈಭವಗಳನ್ನು ಪಡೆಯುವಂತಹ ಕೆಲವು ರಾಶಿಗಳು ಏನಿದೆಯೋ ಅವುಗಳನ್ನು ನಾವು ಕೇಂದ್ರ ಸ್ಥಾನದ ಯೋಗಾಧಿಪತಿಯಾಗಿ ಪರಿಗಣಿಸಿ ತಿಳಿಸ್ತಾ ಇದ್ದೀನಿ. ಅದರಲ್ಲಿ ಒಳಿತನ್ನು ಪಡೆಯುವಂತಹ ರಾಶಿಗಳು ಯಾವುವು ಅಂದರೆ, ಮೇಷರಾಶಿ ಒಂದನೆಯದು, ಮಿಥುನ ರಾಶಿ ಎರಡನೆಯದು, ಸಿಂಹರಾಶಿ ಮೂರನೆಯದು, ತುಲಾರಾಶಿ ನಾಲ್ಕನೆಯದು, ಕುಂಭರಾಶಿ ಐದನೇದು. ಈ ರಾಶಿಗಳು ತುಂಬ ಒಳಿತನ್ನು ಪಡೆಯುತ್ತಾರೆ. ಈ ಕೇಂದ್ರಾಧಿಪತಿಗಳಾದ ಶನಿ ಮತ್ತು ಶುಕ್ರನ ಒಂದು ಏನು ಸಂಯೋಗವನ್ನು ಹೊಂದಿರುತ್ತದೋ ಏನು ಲಾಭ ಕೊಡುತ್ತದೆ ಅಂತ ನೋಡೋಣ. ಮೇಷರಾಶಿಗೆ ಹೊಸ ಉದ್ಯೋಗ, ದಿಢೀರ್ ಪ್ರಯಾಣ, ಆದಾಯ ಹೆಚ್ಚಾಗುತ್ತದೆ. ಮಿಥುನ ರಾಶಿಗೆ 2025ರವರೆಗೆ ಬಂಗಾರದಂತಹ ಸಮಯ ಹಾಗೂ ಹೊಸ ಮನೆ, ಹೊಸ ವಾಹನಗಳ ಯೋಗ ಇತ್ಯಾದಿಗಳು ಸಿಗುತ್ತದೆ. ಸಿಂಹರಾಶಿ ಕಂಕಣ ಭಾಗ್ಯ ಕೂಡಿ ಬರುವಂತಹ ಶುಭ ವೇಳೆಯಾಗಿರುತ್ತದೆ. ಹೊಸ ಮನೆಗೆ ಪ್ರವೇಶ ಮಾಡುವಂತಹ ಹಾಗೂ ಹೊಸ ಸೈಟುಗಳನ್ನು ಕೊಳ್ಳುವಂತಹ ಒಂದು ಸಮಯವಾಗಿರುತ್ತದೆ. ತುಲಾರಾಶಿಯಲ್ಲಿ ತನ್ನ ಸ್ವಂತ ಮನೆಯಲ್ಲಿ ಶುಕ್ರನು ಆಧಿಪತ್ಯ ಮಾಡೋದ್ರಿಂದ, ಕೇಂದ್ರ ತ್ರಿಕೋಣಾಧಿಪತಿಯಲ್ಲಿ ಶುಕ್ರನು ಇರೋದ್ರಿಂದ ವ್ಯಾಪಾರಿಗಳಿಗೆ ಭರ್ಜರಿ ಲಾಭ. ಅದೇ ರೀತಿ ಶುಭ ಸ್ಥಾನದಲ್ಲಿ ಶುಕ್ರನು ನಿಂತಿರೋದರಿಂದ ಕಂಕಣ ಭಾಗ್ಯ ಹಾಗೂ ಹೊಸ ವಿಷಯಗಳಿಂದ ಆದಾಯಗಳು ಹೆಚ್ಚಾಗಿರುತ್ತದೆ. ಬಂಗಾರದ ಖರೀದಿ, ಮನೆ ಹಾಗೂ ತೋಟ ಖರೀದಿಗಳು ಅಧಿಕವಾಗಿ ಲಾಭವನ್ನು ಕೊಡಲಿದೆ. ಕುಂಭರಾಶಿ. ಶನಿ ಮಹಾದಶೆಯಲ್ಲಿ ಈ ಶುಕ್ರನು ರಾಜವೈಭೋಗಗಳನ್ನು ಕೊಟ್ಟು ಈ ರಾಶಿಯನ್ನು ವಿಶೇಷವಾಗಿ ಪರಿಗಣಿಸಲಾಗುತ್ತದೆ. ಸರ್ಕಾರದ ಕೆಲಸ ಹಾಗೂ ಸ್ವಂತ ಉದ್ಯೋಗದಲ್ಲಿ ಲಾಭ, ಒಡವೆ ಆಭರಣಗಳನ್ನು ಕೊಳ್ಳುವಂತಹ ಈ ಸಮಯದಲ್ಲಿ ರಾಜವೈಭವವನ್ನು ಈ ಕುಂಭರಾಶಿಯವರು ಪಡೀತಾರೆ. ಇದರಿಂದ ಕೇಂದ್ರ ತ್ರಿಕೋಣಾಧಿಪತಿಗಳು ಈ 5 ರಾಶಿಗಳ ಮೇಲೆ ವಿಶೇಷವಾದ ದೃಷ್ಟಿ ಬೀರೋದ್ರಿಂದ ಈ ಲಾಭಗಳನ್ನು ಪಡೆಯುತ್ತಾರೆ. ನಮಸ್ತೆ.
If you like the video, please like, share and subscribe the channel. Thank you.